ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ನ್ನು ಶುರು ಮಾಡ್ತಾ ಇದ್ದೀನಿ. ಊರಿಂದ ಅಮ್ಮ ಬಂದಿದ್ದಾರೆ, ಹಾಗಾಗಿ ಅಮ್ಮನ ಜೊತೆ vlog ನ್ನು ಮಾಡ್ತಾ ಇದ್ದೀನಿ ಇವತ್ತು. ಸಂಜೆ ತಿಂಡಿಗೆ ಅಂತ ಅಮ್ಮ ಇಲ್ಲಿ ಉಪ್ಪಿಟ್ಟನ್ನು ಮಾಡ್ತಾ ಇದ್ದಾರೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಸೂಪರಾಗಿ ಮಾಡ್ತಾರೆ ಅಮ್ಮ ಅಂತೂ. ಉಪ್ಪಿಟ್ಟು ವೈಟ್ ಕಲರ್ ಉಪ್ಪಿಟ್ಟಾಗಿರುತ್ತೆ, ಸಕ್ಕದಾಗಿರುತ್ತೆ. ನನಗೆ ನನ್ನ ಹಸ್ಬೆಂಡ್ಗೆ ಅಂತೂ ಒನ್ ಆಫ್ the favourite ಅಂತಲೇ ಹೇಳ್ಬೋದು. ಉಪ್ಪಿಟ್ಟು ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಅಮ್ಮಂಗೆ ತುಂಬ ಅಡುಗೆಗಳು ಬರುತ್ತೆ. ನಾನು ಅಮ್ಮ ಉಪ್ಪಿಟ್ಟು ಮಾಡೋದು ತೋರಿಸೋಣ, ತುಂಬ ಚೆನ್ನಾಗಿರುತ್ತೆ ಅಂದಾಗ ಅಮ್ಮ ಎಷ್ಟೊಂದು ಅಡುಗೆಗಳು ಮಾಡ್ತಾರೆ, ಉಪ್ಪಿಟ್ಟು ಮಾಡೋದೆಲ್ಲ ಯಾರು ತೋರಿಸ್ತಾರ ಅಂತಂದರು. ಬಟ್ ಸಖತ್ತಾಗಿರುತ್ತೆ ಅಮ್ಮ ಮಾಡೋ ಉಪ್ಪಿಟ್ಟು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿರಲ್ಲ, ಬಟ್ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಉಪ್ಪಿಟ್ಟನ್ನೇ ಮಾಡಿ ತೋರ್ಸಮ್ಮ ಅಂತ ಹೇಳಿದೆ. ಪಟ್ ಅಂತ ಒಂದು ಪ್ಯಾನ್ ತೊಗೊಂಡು 2 ಸ್ಪೂನ್ ಆಯಿಲ್ ಹಾಕಿ ಚಿಟಪಟ ಅಂತ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹುರ್ಕೊಳ್ಳಿ. ಹುರಿದಾಯ್ತಾ? ಈಗ ತರಕಾರಿ ಆ್ಯಡ್ ಮಾಡೋ ಸಮಯ. ಬೀನ್ಸು, ಕ್ಯಾರೆಟು, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಗ ಬೇಗ ಹಾಫ್ ಫ್ರೈ ಮಾಡ್ಕೊಳ್ಳಿ. ಅಬ್ಬಾ, ಇದ್ರ ಕತೆ ಮುಗೀತು. ಇದನ್ನ ಬೇರೆ ಕಡೆ ತೆಗೆದಿಟ್ಟು ಒಂದು ಬಾಣಲಿ ತಗೊಂಡು 2 ಸ್ಪೂನ್ ಆಯಿಲ್ನ ಆ್ಯಡ್ ಮಾಡಿ 1 ಕಪ್ ರವೆನ ಪಟ್ಪಟ ಅಂತ ಹುರ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆಹಾ, ಬಂತು ಬಂತು, ರವೆ ಹುರಿದಿದ್ದ ಪರಿಮಳ ಬಂತು. ಇಲ್ಲೊಂದು ಟಿಪ್ಸ್ನ ಹೇಳ್ತಾ ಇದ್ದಾರೆ ಅಮ್ಮ. ಪಟ್ಪಟ ಅಂತ ರವೆನ ಹುರಿದು ಸೌಟಿಂದ ಮೇಲಿಂದ ಈ ಥರ ಬಿಟ್ಟರೆ, ಉದುರುದ್ರಾದ ರವೆ ಬಿದ್ದರೆ ರವೆ ಹುರಿದಿದೆ ಅಂತ ಅರ್ಥ. ಆಮೇಲೆ ತರಕಾರಿನೆಲ್ಲ ಆ್ಯಡ್ ಮಾಡಿಕೊಂಡು ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಬಿಡಿಪ್ಪ. ಆಯ್ತಾಯ್ತಾ, ನಾನು ಹೇಳಿದ್ದೆಲ್ಲ ಮಾಡಿದ್ರ. ಈಗ 1 ಕಪ್ ರವೆಗೆ 3 ಕಪ್ ಬಿಸಿ ನೀರನ್ನ ಆ್ಯಡ್ ಮಾಡಬೇಕು. ಚೂರು ಚೂರೇ ಆ್ಯಡ್ ಮಾಡಿ, ಕೈ ಸುಟ್ಟೋಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ನಿಮಗೆ. ನಾವು ಯಾವ ಅಡುಗೆಗೂ ಹಸಿಮೆಣಸನ್ನೇ ಬಳಸಲ್ಲ. ಕಾಂದಾರಿ ಮೆಣಸಿನ ಪೌಡ್ರ್ ಬರುತ್ತಲ್ಲ, ಅದನ್ನು ಚಿಟಿಕೆ ಖಾರಕ್ಕಾಗಿ ಹಾಕ್ತೀವಿ. ನೀವೇನಾದ್ರು ಹಸಿಮೆಣಸನ್ನ ಬಳಸ್ತಾ ಇದ್ರೆ ಮುಂಚೆ ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ರಲ್ಲ, ಆವಾಗಲೇ ಹಸಿಮೆಣಸನ್ನ ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ನೀರನ್ನು ಹಾಕಿ 3 ಲೋಟ ನೀರನ್ನು ಹಾಕಿ ಮುಚ್ಚಿಟ್ಬಿಡಿ ಸ್ವಲ್ಪ ಹೊತ್ತು. 2 ಮಿನಿಟ್ಸ್ ಆದಮೇಲೆ ಮುಚ್ಚಳನ ತೆಗೆದು ತುಂಬ ಕಾಯಿ ತುರಿ ಇಷ್ಟ ಅನ್ನೋರು ಕಾಯಿ ತುರಿನ ಆ್ಯಡ್ ಮಾಡಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಒಂದು ಬೌಲ್ಗೆ ಉಪ್ಪಿಟ್ಟನ್ನ ಹಾಕಿ ಈ ರೀತಿಯಾಗಿ ತೆಗೆದ್ರೆ ರುಚಿ ರುಚಿಯಾದ ಉಪ್ಪಿಟ್ಟು ರೆಡಿ. ಸಿಂಪಲ್ ತರಕಾರಿ ಉಪ್ಪಿಟ್ಟು ಸವಿಯಲು ಸಿದ್ಧ.
ಉಪ್ಪಿಟ್ಟು ಮಾಡಿದ ಖುಷಿಗೆ ನಿಮ್ಗೊಂದು ತಮಾಷೆ ವಿಷಯ ಹೇಳ. ನೋಡಿ ನೋಡಿ ನಮ್ಮಮ್ಮ ಹೇಗೆ ನಗಾಡ್ತಿದ್ದಾರೆ ಅಂತ. ಆ್ಯಕ್ಚುಲಿ vlog ಮಾಡಬೇಕಾದ್ರೆ ಅಮ್ಮ ಹೇಳಿದರು, ನೀನು ಏನಾದರೂ ಮಾಡು, ನನ್ನೆಲ್ಲ ವ್ಲಾಗಲ್ಲಿ ತೋರಿಸ್ಬೇಡ, ಒಂಚೂರು ಚೆನ್ನಾಗಿರಲ್ಲ, ಮೊಬೈಲೆಲ್ಲ ಆಫ್ ಮಾಡು, ನೀನು ರೆಕಾರ್ಡಿಂಗ್ ಆಗ್ತಾ ಇದೆ, ನೀನು ರೆಸಿಪೀಸ್ ಬೇಕಾದರೆ ನಾರ್ಮಲಾಗಿ ತೋರಿಸು, ಅಯ್ಯಪ್ಪ ಚೆನ್ನಾಗಿರಲ್ಲ ನೋಡೋಕ್ಕೆ, vlog ಅಂತೂ ಮಾಡೋದೇ ಬೇಡ, ಆಫ್ ಮಾಡು ಆಫ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಹಾಗೋ ಹೀಗೋ ಅಮ್ಮನ ನಂಬಿಸಿ, ಇಲ್ಲಮ್ಮ ನನಗಿಂತ ಸೂಪರಾಗಿ ಚೆನ್ನಾಗಿ ಕಾಣಿಸ್ತೀಯ ನೀನು, ನಾನೇ ಚೆನ್ನಾಗಿಲ್ಲ ನೀನೇ ಸೂಪರಾಗಿ ಕಾಣಿಸ್ತಿದ್ಯಾ ನೋಡು, ರೆಡ್ ಕಲರ್ ಸೀರೆ ಎಲ್ಲ ಉಟ್ಕೊಂಡು ಮಿಂಚ್ತಾ ಇದೀಯಾ ಅಂತೆಲ್ಲ ಹೇಳಿ ಉಪ್ಪಿಟ್ಟು ಮಾಡಿಸ್ಬಿಟ್ಟೆ.
ಅಮ್ಮ, ಇವತ್ತು ನಾನು ಫನ್ ಗೇಮ್ ಆಡಿಸ್ತೀನಿ ನಿಂಗೆ. ಹವ್ಯಕ ಭಾಷೆಲಿ ಮಾತಾಡ್ತೀನಿ, ನಾರ್ಮಲ್ ಭಾಷೆಲಿ ಕನ್ನಡದಲ್ಲಿ ಮಾತಾಡ್ತೀನಿ ಅಂತಂದ್ರೆ ಯಾರಿಗೂ ಅರ್ಥ ಆಗ್ತಿಲ್ಲ ಹವ್ಯಕ ಭಾಷೆಲಿ ಮಾತಾಡಿದ್ರೆ, ಆಯ್ತಾ? ಈಗ ಫನ್ ಗೇಮ್ ಆಡೋದು ಇವತ್ತು. ನಾನು 4-5 ಕ್ವಶನ್ನ ಕೇಳ್ತೀನಿ ನಿಮಗೆ, ಅದನ್ನ ಹೇಳಬೇಕು. ನೆಕ್ಸ್ಟು ಒಂದು 2-3 ಗೇಮ್ಸ್ನ ಆಡೋಣ, ಓಕೆನಾ? ಹಾಂ, ಚಾಲೆಂಜಿಗೆ ರೆಡಿ? ರೆಡಿ. ನೀವು ಯಾವಾಗ ಲಾಸ್ಟ್ ಫನ್ ಗೇಮ್ನ ಆಡಿದ್ದು?
ಹೈಸ್ಕೂಲಲ್ಲಿ ಇರ್ತಾ ಫ್ರೆಂಡ್ಸ್ ಜೊತೆ.
ಅಷ್ಟೇ, ಆಮೇಲೆಲ್ಲ ಎಲ್ಲೂ ಎಲ್ಲೂ ಆಟ ಆಡಿಲ್ಲ. ಓಕೆ, ಇವಾಗ ನಾನು ಆಡಿಸ್ತೀನಿ, ಓಕೆನಾ? ಓಕೆ, ಒಂದೆರಡು ಕ್ವಶನ್ ಕೇಳ್ತೀನಿ. ಕ್ಯಾರೆಟ್ನ ಬಳಸಿ 4 ರೆಸಿಪಿನ ಯಾವ್ದು ಮಾಡ್ಬೋದು ಹೇಳಿ?
ಕೋಸಂಬರಿ,
ಕ್ಯಾರೆಟ್ ಕೋಸಂಬರಿ, ಹಾಂ, Carrot halwa, okay, carrot barfi, okay,
ಹಲ್ವಾ, barfi, talipittu.
Carrot talipittu, okay.
ಹೆಂಗೆ ನಾವು?
ನೆಕ್ಸ್ಟು ಬಾಳೆಹಣ್ಣು, ಬನಾನಾ ಬಳಸಿ ಯಾವ್ಯಾವ್ದು ರೆಸಿಪಿ ಮಾಡ್ಬೋದು ಅಂತ 5 ರೆಸಿಪೀಸ್ನ ಹೇಳಬೇಕು.
ಪಾಯಸ, ಬಾಳೆಹಣ್ಣು ಪಾಯಸ, ಬಾಳೆಹಣ್ಣು ಹೋಳಿಗೆ, ಬಾಳೆಹಣ್ಣು ಬಾಳೆಹಣ್ಣು ಹೋಳಿಗೆ, ಬಾಳೆಹಣ್ಣು ಶೀರಾ,
ಬಾಳೆಹಣ್ಣು ಪಾಯಸ, ಓಕೆ, ಬಾಳೆಹಣ್ಣು ಹೋಳಿಗೆ, ಓಕೆ, ಬಾಳೆಹಣ್ಣು ಶೀರಾ, ಕೇಸರಿ, ಕೇಸರಿ ಬಾತು, ಹಾಂ ಹಾಂ,
ಬಾಳೆಹಣ್ಣು ಸುಕೀಲೆ, ಸುಕೀಲೆ,
ಬಾಳೆಹಣ್ಣು ಸುಕ್ಕಿಲೆ, ಹಾಂ,
ಬಾಳೆಹಣ್ಣು ಹಲ್ವಾ.
ಬಾಳೆಹಣ್ಣು ಹಲ್ವಾ, 5 ಆಯ್ತಾ? ಹಾಂ, ಓಕೆ, ಡನ್. <laughs> 2 ಕ್ವಶನ್ಗೆ 2 ಆನ್ಸರ್ ಮಾಡ್ತೀರಾ?
ಹೆಂಗೆ ನಾವು?
Okay, fine. Next ಈಗ ಒಂದು ಸ್ವಲ್ಪ ಫನ್ ಗೇಮ್ ಆಡೋಣ, ಓಕೆನಾ? ಏನಂದರೆ ನಾನು ಸೂಜಿ ಮತ್ತು ದಾರ ಕೊಡ್ತೀನಿ, ಅದಕ್ಕೆ 1 ನಿಮಿಷದಲ್ಲಿ ಎಷ್ಟು ಮಣಿನ ಪೋಣಿಸ್ತೀರಾ ಅಂತ ನೋಡೋಣ, ಓಕೆನಾ? ಬಾ ಇಲ್ಲಿ, ಜಂಪ್ ಬಾ, ಹಾಂ ಬಾ ಇಲ್ಲಿ, ಸಿಟ್, ಕುಂತನ ಕುಂತನ ಕುಂತನ.
ಜಿಂಗಾರಿ.
ಹಾಂ, 1 ನಿಮಿಷದಲ್ಲಿ ಎಷ್ಟು ಪೋಣಿಸ್ತೀರಾ ಮುತ್ತನ ಅಂತ ನೋಡೋಣ, ಓಕೆನಾ? ತೊಗೊಂಡು ಬರ್ತೀನಿ. ಇವತ್ತು ಇಲ್ಲಿ ನಾನು ಒಂದು ಸ್ವಲ್ಪ ಮಣಿಗಳನ್ನ ಇಟ್ಟಿದ್ದೀನಿ, ಸೂಜಿ ದಾರನ ನಿಮ್ಗೆ ಕೊಟ್ಟಿದ್ದೀನಿ, ನಾನು ಸೂಜಿ ದಾರನ ತಗೊಂಡಿದ್ದೀನಿ. 1 ನಿಮಿಷದಲ್ಲಿ ನಾನು ಹೆಚ್ಚಾಗಿ ಪೋಣಿಸ್ತೀನ, ನೀವು ಹೆಚ್ಚಾಗಿ ಪೋಣಿಸ್ತೀರಾ ಅನ್ನೋದೇ ಟಾಸ್ಕ್, ಓಕೆನಾ? ಗೊತ್ತಾಯ್ತಲ್ಲ? ಸೂಜಿ ದಾರ ಮತ್ತೆ ಮಣಿ. ಓಕೆ, ಫೈನ್. 1 ನಿಮಿಷ. ಸ್ಟಾರ್ಟಾ? ಹಾಂ, ಸ್ಟಾರ್ಟ್. ಒಂದೇ ನಿಮಿಷ ಟೈಮು.
ಓಕೆ, ನಾನು 1 ಸೆಕೆಂಡ್.
ಆಗಿಂಗಿಂತ ಕಡಿಮೆ. 2, 6,
1 2 3 4 5 6 7 8 9 10 11 12 13 14 15 16 17 17. ಓಕೆನಾ? ನಿಮ್ಮನ್ನು ನೋಡೋಣ.
10 10 10.
10. 1 2 3 4 5 6 7 8 9 10. ಓಕೆ, ನಾನೇ ವಿನ್ನರ್.
ಆಯ್ತು ಆಯ್ತು.
<laughs> ನಾನೇ ವಿನ್ನರ್.
ಹೆಂಗೆ ಹೆಂಗೆ ನಾವು ಯಾರಿಗೂ ಕಮ್ಮಿ ಇಲ್ಲ.
ದೇವ್ರೇ ಶಂಕರ.
ಹಾಂ ಅಮ್ಮ, ಇಲ್ಲಿ ಒಂದಷ್ಟು ಸೇವಂತಿಗೆ ಹೂವನ್ನು ಇಟ್ಟಿದ್ದೀನಿ ಮತ್ತೆ ಹೂಕಟ್ಟ ದಾರ. ಒಂದು ನಿಮಿಷದಲ್ಲಿ ನಾನು ಹೆಚ್ಚಿಗೆ ಕಟ್ತೀನ, ನೀವು ಹೆಚ್ಚಿಗೆ ಕಟ್ತೀರಾ ಅನ್ನೋದು ಸೆಕೆಂಡ್ ಟಾಸ್ಕ್. ಓಕೆನಾ? ದಾರ ಇಟ್ಕೊಳ್ಳಿ. ಸ್ಟಾರ್ಟ್ ಅಂದ ತಕ್ಷಣ ಹೇಳು. 1 ನಿಮಿಷ ಟಾಸ್ಕ್ ಸ್ಟಾರ್ಟ್. ಸ್ಟಾಪ್. ಓಕೆ, 1 ಸೆಕೆಂಡ್. ನಂದು 1 2 3 4 1 2 3 4 5, 5 ಜೊತೆ. ಓಕೆನಾ?
1 2 3 4 5 6 7.
ನಿಮ್ದು 6 ಜೊತೆನಾ? ನಿಮ್ದು 7. 1 2 3 1 2 3 4 5 6 ಜೊತೆ. ನಂದು 5 ಜೊತೆ. ಸೊ ನೀವು ಈ ಟಾಸ್ಕಲ್ಲಿ.
ಹೆಂಗೆ ನಾವು?
ಅಮ್ಮ, ಈಗ 2 ಟಾಸ್ಕ್ ಆಯಿತು. ಈಗ ನಾನು ನಿಮ್ಗೆ ಇನ್ನೆರಡು ಕ್ವಶನ್ ಕೇಳ್ತೀನಿ, ಓಕೆನಾ? 2 ಕ್ವಶನು. ಹಾಂ, ಕನ್ನಡ ಮೂವೀಸು 5 ಹಳೆಯ ಮೂವೀಸ್ನ ಹೇಳಬೇಕು. 5 ಕನ್ನಡ ಮೂವೀಸ್ ಹಳೇದು.
ಆಯ್ತು. ಬಂಗಾರದ ಮನುಷ್ಯ,
ಬಂಗಾರದ ಮನುಷ್ಯ, ಹಾಂ.
ಅಮೃತವರ್ಷಿಣಿ,
ಅಮೃತವರ್ಷಿಣಿ, ಹಾಂ.
ಆಪ್ತ ಮಿತ್ರ, ನಮ್ಮೂರ ಮಂದಾರ ಹೂವೆ,
ಆಪ್ತಮಿತ್ರ, ಹಾಂ. ನಂಬರ ಬಂದರ ಹೂವೆ, ಓಕೆ.
ಪಂಚಮ ವೇದ,
ಪಂಚಮ ವೇದ, ಓಕೆ, ಡನ್. ಓಕೆ, ಹಳೇದು ಅಂತೂ ಹೇಳ್ಬಿಟ್ರಿ ನೀವು. ಹೊಸದು ಈಗ ಹೇಳಬೇಕು. ರೀಸೆಂಟಾಗಿ ಬಂದಿರೋ ಮೂವೀಸು ನೀವು ನೋಡಿರೋದನ್ನ ಈಗ 5 ರೀಸೆಂಟ್ ಮೂವೀಸ್ನ ಹೇಳಬೇಕು, ಓಕೆನಾ? ನೀವೆಲ್ಲ ಲ್ಯಾಂಗ್ವೇಜ್ ಮೂವೀಸ್ ನೋಡ್ತೀರಲ್ಲ, ಸೊ ಅದಕ್ಕೆ ಕೇಳ್ತಾ ಇದ್ದೀನಿ. ಹೊಸದು ಯಾವ ಲ್ಯಾಂಗ್ವೇಜ್ ಆದ್ರೂ ಪರವಾಗಿಲ್ಲ, ಹೊಸದು ಈಗ ರೀಸೆಂಟಾಗಿ ಬಂದಿರೋ 5 ಮೂವೀಸ್ ಹೇಳಬೇಕು.
ಕೃಷ್ಣನ್ ಪ್ರಣಯ ಸಖಿ,
ಕೃಷ್ಣಂ ಪ್ರಣಯ ಸಖಿ, ಓಕೆ.
ಗೋಸ್ಟ್,
ಗೋಸ್ಟ್, ಹಾ.
ಕಲ್ಕಿ,
ಕಲ್ಕಿ, ಓಕೆ.
ಕೋಟಿ,
ಕೋಟಿ, ಹಾ, ಕೋಟಿ, ಓಕೆ.
ಲಿಯೋ.
ಲಿಯೋ, <laughs> ಓಕೆ. 5 ಹೇಳಿದ್ದೀರಾ. ಇವೆರಡು ಟಾಸ್ಕಲ್ಲೂ ನೀವೇ ವಿನ್ನರು.
ಹೆಂಗೆ ನಾವು?
ನಿಮ್ಮ ಫೇವ್ರೆಟ್ ಹೀರೋ ಯಾರು ಕನ್ನಡದಲ್ಲಿ?
ರಮೇಶ್ ಅರವಿಂದ್,
ರಮೇಶ್ ಅರವಿಂದ್. ಓಕೆ, ರಮೇಶ್ ಅರವಿಂದ್. ಹಾಗಾದ್ರೆ 5 ಮೂವೀಸ್ ಹೇಳಬೇಕು.
ಕುಶಲವೇ ಕ್ಷೇಮವೇ,
ಓಕೆ, ಕುಶಲವೇ ಕ್ಷೇಮವೇ,
ರಾಮಶ್ಯಾಮ ಭಾಮ, 100,
ರಾಮ ಶಮ ವಾಮ, ಹಾ. 100, ಓಕೆ.
ಶಿವಾಜಿ ಸುರತ್ಕಲ್,
ಶಿವಾಜಿ ಸುರತ್ಕಲ್, ಓಕೆ.
ನಿನ್ನೆ ಪ್ರೀತಿಸುವೆ.
ನಿನ್ನೆ ಪ್ರೀತಿಸುವೆ, ನಿನ್ನೆ ಪ್ರೀತಿಸುವೆ ರಮೇಶ್ ಅಂತ.
ಹೌದು, ರಮೇಶ್ ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್. ಏ ಅಮ್ಮ ಇರೋ, ನಾನು ನೋಡ್ತೀನಿ ಗೂಗಲ್. ನಿನ್ನೆ ಪ್ರೀತಿಸುವೆ ನಂಗೆ ನಂಬಿಕೆ ಇಲ್ಲ ಆಯ್ತಾ? ನಿನ್ನೆ ಪ್ರೀತಿಸುವೆ, ನಿನ್ನೆ ಪ್ರೀತಿಸುವೆ Shivaraj Kumar Ramesh. Correct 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 correct. So ಇವಾಗ ಎಲ್ಲ ಕ್ವಶನ್ಗೂ ನಾನು ಕೇಳಿರೋದ್ರಲ್ಲಿ ಎಲ್ಲದಕ್ಕೂ ಆಲ್ಮೋಸ್ಟ್ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀರಾ. ಮಣಿ ಸುರ್ಗದ್ರಲ್ಲೊಂದು ನಾನು ಗೆದ್ದಿದ್ದು, ಮಿಕ್ಕಿದ್ರಲ್ಲೆಲ್ಲ ನೀವೇ ಗೆದ್ದಿದ್ದು. ಓಕೆನಾ? ಸರಿ, ನಿಮ್ಗೇನಾದ್ರು ನನಗೆ ಕ್ವಶನ್ ಕೇಳಬೇಕು ಅಂತಿದ್ರೆ ಕೇಳ್ಬೋದು.
ಇಲ್ಲ ಇಲ್ಲ, ಅದೇನು ಇಲ್ಲ.
ಯಾವ್ದಿಲ್ಲ ಇದು ಎಡಿಟ್,
ಅದು ಎಡಿಟ್ ಮೊದಲು ಹೇಳಕ್ಕೆ.
ಇದು ಎಡಿಟ್. ಇಲ್ಲ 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 ಅಂದ್ರೆ ಏನಾದ್ರು ಕ್ವಶನ್ ಕೇಳೋದಿದ್ರೆ ಹೇಳು, ನೆನ್ಪು ಮಾಡ್ಕೊಂಡು ಕೇಳು.
ನೀವು ಫೋನ್ಗೆ ಮಾಡಿದ್ದು ಯಾವಾಗ?
ನಾನು ಫನ್ ಗೇಮ್ ಆಡಿದ್ದು, ನಾನು ಫನ್ ಗೇಮ್ ಆಡಿದ್ದು ಆಫೀಸಿಗೆ ಹೋಗ್ತಾ 2 ಇಯರ್ಸ್ ಬ್ಯಾಕ್. ಆವಾಗ ಫನ್ ಗೇಮ್ಸ್ ಎಲ್ಲ ಇರ್ತಿತ್ತು. ಎವ್ರಿ ಕ್ವಾರ್ಟರ್ಲಿ ಫನ್ ಗೇಮ್ಸ್ ಎಲ್ಲ ಇರ್ತಿತ್ತು, ಆವಾಗ ಆಡಿದ್ದು.
ಓಕೆ.
ಇದು ನಾನು ಕೇಳ್ತಾ ಇರೋದೀಗ ನಿಮಗೆ ಟಾಸ್ಕ್ ಅಂತಲ್ಲ, ಬಟ್ ಕೆಲವೊಂದು ಮೆಮೊರೀಸು ಕ್ಯಾಪ್ಚರ್ ಆಗಲಿ, ನಮ್ಮ ಚಾನಲಲ್ಲೂ ಇರಲಿ. ನಿಮ್ಮ ಬಗ್ಗೆ ನನಗೆ ಹೆಚ್ಚಾಗಿ ತಿಳ್ಕೊಂಡಿಲ್ಲ. ಮೀನ್ಸ್ ಅಂದರೆ ನಿಮ್ಗೆ ಯಾವ ಕಲರ್ ಇಷ್ಟ, ಯಾವ ಪ್ರಾಣಿ ಇಷ್ಟ, ಆ ಥರ ಎಲ್ಲ. ಸೊ ಆ ಥರ ಗೊತ್ತಾಗಲಿ ಅನ್ನೋದಕ್ಕೆ ಕೇಳ್ತಾ ಇದ್ದೀನಿ. ನಿಮ್ಗೆ ಯಾವ ಕಲರ್ ಇಷ್ಟ?
ಯಾವ್ದ್ರಲ್ಲಿ, ಬಟ್ಟೆನಾ ಅಥವಾ
ಬಟ್ಟೆ ಅಂತಲ್ಲ, ಕಲರ್ ಯಾವ್ದು ಇಷ್ಟ?
ಕಲರ್ ಇಷ್ಟ ಅಂತನಾ? ನನಗೆ ಕಾಫಿ ಪುಡಿ, ಮರೂನ್.
ಕಾಫಿ ಪುಡಿ, ಮರೂನ್ ಕಲರು, ಮರೂನ್ ಕಲರ್ ಇಷ್ಟ. ಆಟದಲ್ಲಿ ಯಾವ ಆಟ ಇಷ್ಟ?
ಅಟ್ಲ ಲಾಂಗ್ ಜಂಪ್ ಅಂದ್ರೆ ನಂಗೆ ತುಂಬ ಇಷ್ಟ.
ಲಾಂಗ್ ಜಂಪು. ಅದು ಯಾವಾಗ ಮಾಡಿದ್ದೆ ಅಮ್ಮ?
ನಾನು ಯಾವಾಗಲೂ ಲಾಂಗ್ ಜಂಪಿಗೆ ಸೇರ್ಕೊಳ್ಳೋದು, ಒಂದನೇ ಕ್ಲಾಸಿಂದ ಲಾಂಗ್ ಜಂಪ್ ಅಂದ್ರೆ ತುಂಬ ಇಷ್ಟ.
ಇಮ್ಯಾಜಿನ್ ಮಾಡ್ಕೊಂಡು ಹೇಗೆ ಬಂತು.
ಹೈ ಜಂಪ್ ಅಂದ್ರೆ ತುಂಬ ಭಯ.
ಹೈ ಜಂಪ್ ಇಲ್ಲ, ಲಾಂಗ್ ಜಂಪು, ಖೋಖೋ ಎರಡರಲ್ಲಿ ಒಂದೇ ಹೇಳೋ.
ಲಾಂಗ್ ಜಂಪು ಮತ್ತು ಖೋಖೋ.
Long jump, long jump.
long jump ತುಂಬ ಇಷ್ಟ.
Okay, ನಿಮ್ಗೆ ಯಾವ ಸ್ವೀಟ್ ಇಷ್ಟ?
ಕಡಲೆ ಮಡ್ಡಿ ನನಗೆ ಯಾವಾಗಲೂ ಫೇವ್ರೇಟ್ ನನಗೆ.
ಕಡಲೆ ಮಡ್ಡಿ. ನನ್ಗಲ್ಲ, ನಿಮ್ಗೆ ಕಡಲೆ ಮಡ್ಡಿ. ಓಕೆ ಓಕೆ, ಕಡಲೆ ಮಡ್ಡಿ ಇಷ್ಟ. ಮತ್ತೆ ಯಾವ ಫ್ಲವರ್ ಇಷ್ಟ?
ಫ್ಲವರಲ್ಲಿ ಮಲ್ಲಿಗೆ ತುಂಬ ಇಷ್ಟ.
ಯಾವ ದುಂಡು ಮಲ್ಲಿಗೆನಾ, ಜಾಜಿ ಮಲ್ಲಿಗೆನಾ?
ಅದರಲ್ಲಿ ಎಲ್ಲ ಮಲ್ಲಿಗೆನೂ ಇಷ್ಟ, ಯಾವ ಮಲ್ಲಿಗೆ ಆದರೂ ಪರವಾಗಿಲ್ಲ.
ಎಲ್ಲ ಮಲ್ಲಿಗೆ, ಯಾವ ಮಲ್ಲಿಗೆ ಆದ್ರೂ ಪರವಾಗಿಲ್ಲ. ಓಕೆ, ನೆಕ್ಸ್ಟ್ ಬ್ಯಾಂಗಲ್ಸ್ ಅಲ್ಲಿ ಯಾವ ಕಲರ್ ಇಷ್ಟ? ಬ್ಯಾಂಗಲ್ಸ್ ಅಲ್ಲಿ ಮಾತ್ರ.
ಬ್ಯಾಂಗಲ್ಸಲ್ಲಿ ಹಳದಿ
ಹಳದಿ,
ಮಿಕ್ಸ್, ಹಳದಿ ಮತ್ತು ಬೇಬಿ ಪಿಂಕು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು ಅಂದ್ರೆ ಇಷ್ಟ.
ಯೆಲ್ಲೋ ಮತ್ತೆ ಬೇಬಿ ಪಿಂಕು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು.
ಮಿಕ್ಸ್ ಇಟ್ಕೊಳ್ಳೋದು ಅದು ನನಗೆ ತುಂಬ ಇಷ್ಟ.
ಅದು ಯಾವ ಕಾಂಬಿನೇಷನ್ ಅದು? ಆ ಚುಕ್ಕಿ ಚುಕ್ಕಿ ಇರೋದಾ, ಪ್ಲೈನ್ ಇರೋದು?
ಪ್ಲೈನ್
ಪ್ಲೈನ್ ಯೆಲ್ಲೋ ಮತ್ತೆ ಬೇಬಿ ಪಿಂಕು. ಓಕೆ, ಮತ್ತೆ ನಾನು ಯಾವಾಗ ಇಟ್ಕೊಂಡಿದ್ದೆ ನೋಡಿಲ್ಲ, ಯೆಲ್ಲೋ ಬೇಬಿ ಪಿಂಕ್ ಎಲ್ಲ.
ಇದ್ರ ಹಿಂದೆ ಇಟ್ಕೊಂಡಿದ್ದೆ ಅದಾಗಿತ್ತು.
ಓಕೆ, ಹ್ಮ್ ಹ್ಮ್ ಮತ್ತೆ ನಿಮ್ಗೆ ಯಾವ ಪ್ರಾಣಿ ಇಷ್ಟ?
ನನಗೆ ಆಕಳು ಮತ್ತು ನಾಯಿ ಇಷ್ಟ.
ಓಕೆ, ಹಸು ಮತ್ತೆ ನಾಯಿ ಇಷ್ಟ. ಓಕೆ ಡನ್. ಮತ್ತೆ ಇನ್ನೇನು? ನಿಮ್ಮ ಫೇವ್ರೆಟ್ ಸಿಂಗರ್ ಯಾರು?
ಅಂದರೆ.
ಹೇಳು.
ಎರಡು ಹೇಳ?
ಹಾ, ಎರಡು ಹೇಳು, ಮೂರು ಬೇಕಾದ್ರೂ ಹೇಳು. Favourite singer?
SPB, Vijay Prakash, Sanjith Hegde.
ಹಾ. ಹಾ. Sanjith Hegde.
ಹ್ಮ್.
Okay. ಹುಡುಗಿರಲ್ಲಿ ಫಿಮೇಲ್ ಸಿಂಗರು ಯಾರು ಇಲ್ಲ?
ಕಷ್ಟ ಆಗ್ತದೆ ಹೇಳು, ಕಷ್ಟ ಆಗ್ತದೆ ಹೇಳು.
ಹೇಳು ಹೇಳು ಹೇಳು.
ಎಸ್ ಜಾನಕಿ ಅಂತ ತುಂಬ ಇಷ್ಟ.
ಎಸ್ ಜಾನಕಿ.
ಹ್ಮ್.
Okay okay.
ಒಂದು
ಹಣ್ಣಲ್ಲಿ ಯಾವ್ದು ಇಷ್ಟ?
ಆಮೇಲೆ ನೇರಳೆ ಹಣ್ಣು.
ನೇರಳೆ ಹಣ್ಣು ಯಾರು ಹೇಳೋದಿಲ್ಲ ಅದನ್ನ. ಎಲ್ಲರೂ ಅದು ಇದು ಆಪಲ್ಲು ಮ್ಯಾಂಗೋ ಎಲ್ಲ ಹೇಳಿ ನೇರಳೆ ಹಣ್ಣು.
ನೇರಳೆ ಹಣ್ಣು.
ಸೀರಿಯಸ್ಲಿ ನೇರಳೆ ಹಣ್ಣು ಇಷ್ಟನಾ?
ಹಾಂ, ನೇರಳೆ ಹಣ್ಣು ಇಷ್ಟ.
ಓಕೆ. ಇವತ್ತು ನಾನು ಫನ್ ಗೇಮು ನಿಮ್ಮ ಜೊತೆ ಆಡಿದ್ದು ಒಂದೇ ಕಾರಣಕ್ಕೆ. ನೀವು ಕ್ಯಾಮ್ರಾ ಮುಂದೆಲ್ಲ ಬರೋದು ನಂಗೆ ಇಷ್ಟ ಇಲ್ಲ, ಬೇಡ ಬೇಡ ಅಂತೆಲ್ಲ ಹೇಳ್ತಾ ಇದ್ರಿ. ಬಟ್ ಯಾವುದೋ ಒಂದು ಒಳ್ಳೆ ಗುಡ್ ಮೂಮೆಂಟ್ಸು ಕ್ಯಾಪ್ಚರ್ ಆಗಲಿ, ನನ್ನ ಚಾನಲಲ್ಲೂ ಇರಲಿ, ಯಾವಾಗಲೂ ನಂಗೆ ಅದನ್ನು ನೋಡ್ಲಿಕ್ಕಾಗತ್ತೆ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಿಮ್ಗೆ ಒತ್ತಾಯ ಮಾಡಿ ಇಲ್ಲಿ ತಂದು ಕೂರಿಸಿದ್ದೀನಿ. ಅದೇ ಒಂದು ಕಾರಣ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಲು 100 ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದೆ. ತುಂಬ ದೊಡ್ಡ ಸಾಧನೆ ಏನಲ್ಲ, ಚಿಕ್ಕ ಪುಟ್ಟ ಖುಷಿ ಅಷ್ಟೇ 100 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದೆ ಅಂತ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ 100 ಸಬ್ಸ್ಕ್ರೈಬರ್ಸ್ ರೀಚ್ ಆಗೋಕ್ಕಾಗತ್ತೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ನಾನು ಎಫರ್ಟ್ನ ಹಾಕ್ತೀನಿ. ಇನ್ನೂ ತುಂಬ ಕಲಿಯೋದಿದೆ, ಕಲಿಯೋದಕ್ಕೂ ನಾನು ಪ್ರಯತ್ನ ಪಡ್ತೀನಿ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಿದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೂ ನನ್ನ ವೀಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. Thank you. ಹಾಂ ಅಮ್ಮ, ನೀ ಅಂತ ಹೇಳ್ತೆ? ಹಾಂ, ಈಗ
ನನ್ನ ಮಗಳು ಒಂದು ಒಳ್ಳೆ ಕೆಲಸಕ್ಕಾಗಿ ಮಾಡ್ತಾ ಇದ್ದಾಳೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ. ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮತ್ತೆ ಅವಳು ತಿದ್ಕೊಳ್ತಾಳೆ.
ಹ್ಞೂ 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 ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ,
ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ.
ಹಾಂ ಹಾಂ, ಆದಷ್ಟು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಆದಷ್ಟು ಹೆಚ್ಚು ಸಪೋರ್ಟ್ ಮಾಡಿ.
ಹಾಂ ಅಮ್ಮ, ಇಷ್ಟೊತ್ತು ನನ್ನ ಜೊತೆಗೆ ನಾನು ಹೇಳಿದ್ದೆಲ್ಲ ಕೇಳಿದೆ ನೀನು. ನನಗೆ ನಿಂಗೆ ಜಾಸ್ತಿ ಕಡಲೆ ಮಡ್ಡಿ ಎಲ್ಲ ಮಾಡ್ಕೊಡೋಷ್ಟು ಬರಲ್ಲ ನನಗೆ. ನಿಂಗೆ ಇಷ್ಟ ಆಗಿದ್ದು ಕಡಲೆ ಮಡ್ಡಿ ಎಲ್ಲ, ಬಟ್ ನಿಂಗೆ ಕೇಕು ಐಸ್ ಕ್ರೀಮ್ ಎಲ್ಲ ತುಂಬ ಇಷ್ಟ ಅಂತ ಗೊತ್ತು. ಸೊ ಅದಕ್ಕೆ ನನ್ನ ಕಡೆಯಿಂದ ನಿಮಗೆ vanilla butterscotch black currant cake ತಿಂದ್ಬಿಟ್ಟು ಯಾವ ಫ್ಲೇವರ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳ್ಬೇಕು ನಂಗೀಗ. ಕೇಕ್ ಅಂದ್ರೆ ಇಷ್ಟನೇ ತಾನೆ?
Thank you.
Cake ಅಂದ್ರೆ ಇಷ್ಟನೇ ತಾನೆ?
Cake ಅಂದ್ರೆ ಇಷ್ಟನೇ.
ಕ್ರೀಮಿ ಕ್ರೀಮಿ ಆಗಿರೋ ಕೇಕ್ ಅಂದ್ರೆ ಇಷ್ಟ.
ಹೌದು, ತುಂಬ ಇಷ್ಟ.
ಓಕೆ, ಬಟರ್ ಸ್ಕಾಚು
ಹ್ಞೂ ಹ್ಞೂ ಇದೆ ಬಟರ್ಸ್ಕಾಚ್.
ಯಾವುದು? ಬಟರ್ ಸ್ಕಾಚ್ ಇಷ್ಟ ಆಯಿತು.
ಹ್ಞೂ,
ಸೊ ನಿಮ್ಗೆ ಬಟರ್ ಸ್ಕಾಚ್ ಕೇಕ್ ಇಷ್ಟ ಅಂತ ಆಯಿತು.
ತುಂಬ ಇಷ್ಟ ಆಗ್ತದೆ. ನಾಳೆ
ಹಾಂ, ವಾಟರ್ ಇನ್ಫೆಕ್ಷನ್ ಇಂದ ನನಗೆ ತುಂಬ ಹುಷಾರಿರಲಿಲ್ಲ, ಫೀವರ್ ಬಂದಿತ್ತು. ಹಾಗಾಗಿ ಅಮ್ಮ ನೋಡ್ಕೊಳ್ಳೋಕೆ ಅಂತ ಬಂದಿದ್ರು. ಇವಾಗ 90% ರಿಕವರ್ ಆಗಿದ್ದೀನಿ ನಾನು. ಸೊ ಅಮ್ಮನ ಜೊತೆ ತುಂಬ ವರ್ಷ ಆಗಿತ್ತಂತೆ ಅವರು ಫನ್ ಗೇಮ್ ಮಾಡಿ. ಸೊ ಒಂದು ಒಳ್ಳೆ ಮೂಮೆಂಟ್ ಕ್ಯಾಪ್ಚರ್ ಆಗಲಿ ಅಂತ ಫನ್ ಗೇಮ್ ಆಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ vlog ಗಳಲ್ಲಿ. ಅಲ್ಲಿವರೆಗೂ take care, bye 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 ಮಾಡಿ.
ಬಾಯ್.
<laughs> ಓಕೆ, ಬಾಯ್. ಅಷ್ಟೇ.